ಎಲ್ಲರ ನಡೆ ನಿಪ್ಪಾಣಿ ಕಡೆ. ಯಾಕ್ರಿ ನಿಪ್ಪಾಣಿಗೆ ಹೋಗ್ತಾನ ಅನ್ನತ್ತಾರ ಕಾಕ ಎಲ್ಲರಿಗೂ? ಎಲ್ಲರ ನಡೆ ನಿಪ್ಪಾಣಿ ಕಡೆ. ರಾಜ್ಯಲ್ಲ ದೇಶ ನೋಡು ಹಂಗ ಮಾಡಾಕತ್ತಾರ ನಿಪ್ಪಾಣ್ಯಾಗ. ಏನು ಮಾನವ ಬಂಧುತ್ವ ವೇದಿಕೆಯ ಒಂದು ಸಾಮಾಜಿಕ ಚಟುವಟಿಕೆ, ಬುದ್ಧ ಬಸವ ಅಂಬೇಡ್ಕರ್ರ ತತ್ವ ಸಿದ್ಧಾಂತದಂತೆ ಮನೆ ಮನೆಗೆ ಬುದ್ಧ ಬಸವ ಅಂಬೇಡ್ಕರ್ ತಲುಪಿಸುವಂಥ ಸಂದೇಶಗಳನ್ನ ಮಾಡಾಕ ಹೊಂಟಾನ karnataka ರಾಜ್ಯದ ಚಾಣಕ್ಯ ಮಾಸ್ಟರ್ ಮೈಂಡ್ ಹಿರಿಯ ರಾಜಕಾರಣಿ satish jarkiholi. Satish jarkiholi ಯಾವ ತಮ್ಮ ಸಮಾಜ ಸೇವೆಯ ಚಟುವಟಿಕೆಗಳನ್ನ ಮಾಡ್ತಾರ, ಯಾವ ಅಲ್ಲಿ ವೇದಿಕೆ ನಿರ್ಮಾಣ ಮಾಡ್ತಾರ, ಎಲ್ಲಿ ಆ ಕಾರ್ಯಕ್ರಮ ಆಯೋಜನೆ ಮಾಡ್ತಾರ, ಅಲ್ಲಿ ವಿಶೇಷತಾ ಇರ್ತೈತಿ. ಯಾವ ರಾಜ್ಯದ ಎಂತೂ ಹಿರಿಯ ಚಿಂತಕರನ್ನ, ಹಿರಿಯ ಮಹಾಸ್ವಾಮಿಗಳನ್ನ, ಅನೇಕ ಭಾಷಣಕಾರರನ್ನ ಕರೆದು ಅವರು ಯಾವ ಕಾರ್ಯಕ್ರಮ ಮಾನವ ಬಂಧುತ್ವ ವೇದಿಕೆಯನ್ನ ಮಾಡ್ತಾರ ಅವು ಎಂದು ಫೇಲಾಗಿಲ್ಲ, ಲಕ್ಷಾಂತರ ಜನ ಸೇರ್ಸ್ಯಾರ್ರಿ. ಈಗ ಇಲ್ಲಿ ನಿಪ್ಪಾಣಿಗೆ ಯಾಕೆ ಹೋಗ್ಬೇಕಂತೀರಿ? ಇದೇ ಬರುವ ನಾಳೆ ರವಿವಾರ ಎಲ್ಲರೂ ನಾಲ್ಕು ಗಂಟೆಗೆ ನಿಪ್ಪಾಣಿಗೆ ಲಕ್ಷಾಂತರ ಜನ ಸೇರಾಕತ್ತಾರ. ಅಲ್ಲಿ ಭಾರತ ದೇಶದಲ್ಲಿ ಇವತ್ತು ಭಾಷಣದಲ್ಲಿ ಮತ್ತು ತತ್ವ ಸಿದ್ಧಾಂತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರ ತತ್ವ ಸಿದ್ಧಾಂತದ ಒಂದು ನಾಯಕಿ ಸುಷ್ಮಾ ಅಂಧಾರೆ ಇವತ್ತು ನಿಪ್ಪಾಣಿಗೆ ಬರಾಕತ್ತಾರ ನಾಳೆ ಸಂಡೇ. ಎಲ್ಲರೂ ಹೋಗುಣಲ್ರಿ. satish jarkiholi ಅಂತಿಂತ ರಾಜಕಾರಣ ಅಲ್ಲ, ತಮ್ಮ ಮಕ್ಕಳನ್ನ ಸಹಿತ ಒಂದು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಇವತ್ತು ನಿಪ್ಪಾಣಿ ನಡೆ ಎಲ್ಲರ ಕಡೆ ಹೊಂಟಾರ. ಇವತ್ತು ಎಲ್ಲರೂ ನಿಪ್ಪಾಣಿಗೆ ಹೋಗಿ ಸುಷ್ಮಾ ಅಂಧಾರೆಯ ವಿಚಾರವಂತ ಒಂದು ಮಾತುಗಳನ್ನು ಮಾನವ ಬಂಧುತ್ವ ವೇದಿಕೆ ಆಯೋಜನೆ ಮಾಡಿದಂಥ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗೋಣ. ಅಲ್ಲಿ ಜಾತ್ಯತೀತ ಮೌಲ್ಯಾಧಾರಿತ ಸತ್ಯ ಮತ್ತು ನ್ಯಾಯ, ಅಂಬೇಡ್ಕರ್, ಬಸವೇಶ್ವರ್, ಬುದ್ಧನ ತತ್ವ ಸಿದ್ಧಾಂತದ ಕೆಲವು ಸಂದೇಶಗಳನ್ನ ತೆಗೆದುಕೊಂಡು ನಾವು ಪರಿವರ್ತನೆ ಆಗೋಣ ಅನ್ನೋದು ಪ್ರಮಾಣ ವಚನ ಮಾಡೋ ಸಲುವಾಗಿ ಎಲ್ಲರೂ ನಿಪ್ಪಾಣಿಗೆ ಹೋಗೋಣ್ರಿ. ನಾನು ಹೊಂಟನೆ, ಎಲ್ಲರೂ ಬರ್ರಿ ಹೋಗೋಣ. ಹೋಗಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ, satish jarkiholi ಅವರ ಕೈ ಬಲಪಡಿಸೋಣ ಅನ್ನೋದೇ ವಿಶೇಷ ಸ್ಟೋರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನ್ರಿಪ್ಪ. ನಮಸ್ಕಾರ.